ಅಲಿಬಾಬಾ ಚಾಲೀಸ್ಚೋರ್ ಎಂಬ ತಂಡವನ್ನು ಕಟ್ಟಿಕೊಂಡು ಸನಾತನ ಹಾಗೂ ಹಿಂದುತ್ವದ ಧರ್ಮದ ಬಗ್ಗೆ ಮಾತನಾಡುತ್ತಿರುವ ಕಾಂಗ್ರೆಸ್ಸಿಗರು ಹದಿನೇಳು ಸೆಪ್ಟೆಂಬರ್ರಂದು ಮುಳಬಾಗಿಲು ತಾಲೂಕಿನ ಕುರುಡುಮಲೆ ಶ್ರೀ ಗಣೇಶ ದೇವಸ್ಥಾನದಲ್ಲಿ ಚುನಾವಣೆ ನಿಮಿತ್ತ ವಿಶೇಷ ಪೂಜಾ ಕಾರ್ಯಕ್ರಮ. ಚಿಂತಾಮಣಿ ಸೆಪ್ಟೆಂಬರ್ ಹದಿನೇಳರಂದು ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ, ಬಸವರಾಜ್ ಬೊಮ್ಮಾಯಿ, ಸದಾನಂದಗೌಡ, ಬಿಜೆಪಿ ರಾಜ್ಯಾಧ್ಯಕ್ಷರಾದ ನವೀನ್ ಕುಮಾರ್ ಕಟೀಲ್ ರವರು ಮುಳಬಾಗಿಲು ತಾಲೂಕಿನ ಕುರುಡುಮಲೆ ಶ್ರೀ ಗಣೇಶ ದೇವಸ್ಥಾನದಲ್ಲಿ ಲೋಕಸಭಾ ಚುನಾವಣೆ ನಿಮಿತ್ತ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದರಿಂದ ಪೂರ್ವಭಾವಿ ಸಭೆಯನ್ನು ತಾಲೂಕು ಮುಖಂಡರ ಮತ್ತು ಕಾರ್ಯಕರ್ತರ ಜೊತೆ ನಗರದ ಡೆಕ್ಕನ್ ಆಸ್ಪತ್ರೆ ಸಮೀಪವಿರುವ ಬಿಜೆಪಿ ಕಚೇರಿಯಲ್ಲಿ ಪೂರ್ವಭಾವಿ ಸಿದ್ಧತೆಗಳ ಬಗ್ಗೆ ಚರ್ಚೆ ನಡೆಸುವ ಸಲುವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂಸದ ಎಸ್ ಮುನಿಸ್ವಾಮಿ, ರೈತ ಹಾಗೂ ಬಡವಿರೋಧಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಕೂಟವನ್ನು ಮಾಡಿಕೊಂಡು ಅಲಿಬಾಬಾ ಚಾಲೀಸ್ ಚೋರ್ ಎಂಬ ತಂಡ ಮಾಡಿಕೊಂಡು ಹಿಂದುತ್ವದ ಮೇಲೆ ಸನಾತನ ಧರ್ಮದ ವಿರುದ್ಧವಾಗಿ ವೋಟ್ ಬ್ಯಾಂಕಿಗೋಸ್ಕರ ಮಾತನಾಡುತ್ತಿರುವುದರಿಂದ ಇದನ್ನು ವಿರೋಧಿಸಿ ಕಾರ್ಯಕರ್ತರು ಯಾವ ರೀತಿ ಕೆಲಸ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಸ್ಥಾನಗಳು ಗೆಲ್ಲಿಸುವುದರ ಮೂಲಕ ಬಿಜೆಪಿ ಪಕ್ಷದ ಶಕ್ತಿ ಏನು ಎಂದು ತೋರಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ಶಿಡ್ಲಘಟ್ಟ ರಾಮಚಂದ್ರಗೌಡ, ಮಂಡಲ ಅಧ್ಯಕ್ಷರಾದ ಶಿವಾರೆಡ್ಡಿ, ಮಹೇಶ್, ರಾಜಣ್ಣ ಕುರಟಲ್ಲಿ, ಮಂಜು ಕುರುಬರು, ರಾಜಣ್ಣ, ವೆಂಕಟೇಶ್, ಪ್ರದೀಪ್, ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈ ಭ್ರಷ್ಟಕೂಟವನ್ನು ಮಾಡ್ಕೊಂಡು ಅಲಿಬಾಬಾ ಚಾಲೀಸ್ ಚೋರ್ಸ್, ಅಲಿಬಾಬಾ ನಲ್ಪೈ ದೊಂಗಲು ಅಂತ ಹೇಳ್ಬಿಟ್ಟು ಏನು ಇವರು ಟೀಮ್ ಮಾಡ್ಕೊಂಡು ಇವತ್ತು ಹಿಂದುತ್ವದ ಮೇಲೆ ಸನಾತನ ಧರ್ಮದ ವಿರುದ್ಧವಾಗಿ ಇವತ್ತು ಮಾತಾಡ್ತಾ ಇದ್ದಾರೆ ವೋಟ್ ಬ್ಯಾಂಕ್ಗೋಸ್ಕರ. ಇದನ್ನೆಲ್ಲ ವಿರೋಧಿಸಿ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು, ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಸೋದ್ರ ಮುಖಾಂತರ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ನಮ್ಮ ಮುಖಂಡರುಗಳಾದಂಥ ಸೀಕಲ್ ರಾಮಚಂದ್ರಣ್ಣವರು, ನಮ್ಮ
ಗೋಪಣ್ಣವರು,
ಚಿಂತಾಮಣಿಯಲ್ಲಿ ಗೋಪಣ್ಣವರು, ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹದಿನೇಳನೇ ತಾರೀಕಿನ ಹುಟ್ಟುಹಬ್ಬ ಇದೆ. ಅವತ್ತು ವಿಶ್ವಕರ್ಮ ದಿನಾಚರಣೆನೂ ಇದೆ. ಆವತ್ತು ನಮ್ಮ ಒ ಬಿ ಸಿ ಜನಾಂಗಕ್ಕೆ, ವಿಶ್ವಕರ್ಮದವರಿಗೆ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಡ್ತಾ ಇರ್ತಕ್ಕಂಥ ಕೊಡುಗೆಗಳು ಮತ್ತು ಯೋಜನೆಗಳನ್ನ, ಮತ್ತೆ ಪಿ ಎಂ ಸ್ವನಿಧಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ನಾವು ಯಾವ ರೀತಿ ಹತ್ತು ಸಾವಿರ, ಐವ ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಹಣ ಕೊಡ್ತಾ ಇದ್ರಿ, ಇದನ್ನೆಲ್ಲ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಸೇವಾ ಚಟುವಟಿಕೆಗಳನ್ನು ಮಾಡಬೇಕು. ರಕ್ತದಾನ ಶಿಬಿರ, ಅನಾಥಾಶ್ರಮದಲ್ಲಿ ಬಟ್ಟೆ ಕೊಡೋಂಥದ್ದು, ಊಟ ಹಾಕಂಥದ್ದು, ಸಸಿ ನೆಡೋಂಥದ್ದು, ಈ ಎಲ್ಲ ಸೇವಾ ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರ ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನು ಮಾಡಿ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಏನು ಹುಟ್ಟುಹಬ್ಬಕ್ಕೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವ್ರಿಗಿನ್ನೂ ಹೆಚ್ಚಿನ ಆಯುಷ ಆರೋಗ್ಯ ಕೊಟ್ಟು ಈ ದೇಶದಲ್ಲಿ ಮಗದೊಮ್ಮೆ ಅವರ ಪ್ರಧಾನಮಂತ್ರಿಯಾಗಿ ಈ ದೇಶದ ಜನತೆಗೆ ಅವರ ಕೊಡುಗೆ ಇನ್ನೂ ಬೇಕಾದಷ್ಟು ಇರೋದ್ರಿಂದ ನಾವು ಅವರ ಆರೋಗ್ಯವನ್ನು ಕೇಳ್ಕೊಬೇಕು ಮತ್ತು ಅವ್ರು ಮಾಡಿರ್ತಕ್ಕಂಥ ಯೋಜನೆಗಳ ಜನ ತಿಳಿಸ್ಬೇಕನ್ನೋ ನಿಟ್ಟಿನಲ್ಲಿ ಈ ದಿನ ನಾವು ಕಾರ್ಯಕ್ರಮ ಮಾಡಿ ಈ ನಮ್ಮ ಕಾರ್ಯಕರ್ತರಿಗೆ ಇದ್ರ ಬಗ್ಗೆ ವಿಷಯ ತಿಳಿಸಿದ್ವಿ.
ಸರ್, ಯಾರ್ಯಾರು ಬರ್ತಾ ಇದ್ದಾರೆ?